ಚಿತ್ರದುರ್ಗದ ಸ್ವಾಮಿ ವಿವೇಕಾನಂದ ಪಾರ್ಕ್ನಲ್ಲಿ ಕುಡಿಯುವ ನೀರಿನ ವಾಲ್ನಿಂದ ಕಲುಷಿತ ನೀರು ಸೇರುತ್ತಿದ್ದು ದುರಸ್ತಿಗೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇನ್ನು ಗುರುವಾರ ಬೆಳಗ್ಗೆ 8:30ಕ್ಕೆ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಮದಕರಿ ವೃತ್ತದ ಬಳಿಯ ಸ್ವಾಮಿ ವಿವೇಕಾನಂದ ಪಾರ್ಕ್ನಲ್ಲಿ ಸುಮಾರು ಏಳೆಂಟು ಕಡೆ ನಗರಕ್ಕೆ ಕುಡಿಯುವ ನೀರನ್ನು ಸರಬರಾಜು ಮಾಡಲು ವಾಲ್ಗಳನ್ನು ಅಳವಡಿಸಲಾಗಿದೆ. ಇನ್ನು ವಾಲ್ಗಳು ಹಳೆಯದಾಗಿದ್ದು ದುರಸ್ತಿಗೆ ಬಂದಿದೆ. ಇನ್ನು ವಾಲ್ಗಳನ್ನು ತೆರೆದಾಗ ನೀರು ಹೊರಬಂದು ಅದರಲ್ಲಿ ಅಲ್ಲಿದ್ದ ಕಸ ಕಡ್ಡಿ ಮಣ್ಣು ಇತರೆ ಗಲೀಜು ಸೇರುತ್ತಿದೆ. ಪುನಃ ವಾಲ್ಗಳನ್ನು ಬಂದ್ ಮಾಡಿದಾಗ ಆ ನೀರು ಒಳಹೋಗುತ್ತಿದ್ದು ಅದರ ಜೊತೆ ಕಸ ಕಡ್ಡಿ ಮಣ್ಣು ಸೇರಿಕೊಂಡು ಕುಡಿಯುವ ನೀರು ಕಲುಷಿತಗೊಳ್ಳುತ್ತಿದೆ. ಇನ್ನು ಅದೇ ನೀರನ್ನೇ ನಗರದ ಹಲವು ಭಾಗಗಳಿಗೆ ಕುಡಿಯಲು ನಗರಸಭೆ ಸರಬರಾಜು ಮಾಡಲಾಗುತ್ತಿದೆ. ಇದರಿಂದಾಗಿ ಕಲುಷಿತ ನೀರು ಸೇವನೆ ಮಾಡಿ ರೋಗ ರುಜಿನಗಳು ಹರಡುವ ಸಾಧ್ಯತೆಗಳು ಇದ್ದು, ಈ ಹಿನ್ನೆಲೆ ಹಲವು ವರ್ಷಗಳಿಂದ ಇಲ್ಲಿ ವಾಲ್ಗಳ ಸಮಸ್ಯೆ ಇದ್ದು ಇದರ ಬಗ್ಗೆ ನಗರಸಭೆಗೆ ಗೊತ್ತಿದ್ದರೂ ಸಹ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾಗಿ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಇನ್ನು ಆದಷ್ಟು ಬೇಗ ಸ್ಥಳೀಯ ಜನಪ್ರತಿನಿಧಿಗಳು ಅಥವಾ ನಗರಸಭೆ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ವಾಲ್ಗಳನ್ನು ದುರಸ್ತಿ ಮಾಡುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.